ದಕ್ಷಿಣ ಕನ್ನಡ ಜಿಲ್ಲೆಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಏನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಬಹಳ ಬೇಜವಾಬ್ದಾರಿಯಿಂದ ಮಾತಾಡೋದನ್ನು ಅವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಇದ್ಕೊಂಡು ಆ ಜಿಲ್ಲಾ ಮಂತ್ರಿಗಳಾಗಿ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ. ಬೆಂಗಳೂರಲ್ಲಿ ಕೂತ್ಕೊಂಡು ರಿಮೋಟ್ ಕಂಟ್ರೋಲ್ ಮೂಲಕ ಜಿಲ್ಲೆನ ನಡೆಸುವ ಪ್ರಯತ್ನ ಮಾಡ್ತಿರುವಂಥ ಒಬ್ಬ ಮಂತ್ರಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಸಾವುಗಳನ್ನು ನೋವುಗಳನ್ನು ನಾವು ನೋಡಿದರೆ ಆಗ್ತಾಯಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಮತ್ತು ಅದರ ತುಷ್ಟೀಕರಣ ರಾಜಕೀಯ. ಮೊದಲಿಂದ ಸಹ ಡೇ ಒನ್ನಿಂದ ಅವರು ರಾಜಕೀಯದಲ್ಲಿ ತುಷ್ಟೀಕರಣ ನೀತಿಯನ್ನು ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಪ್ರೇರಣೆ ಕೊಡುವಂಥ ವಿಷಯಗಳನ್ನು ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಧೈರ್ಯ ತುಂಬಿಸುವಂಥ ಕೆಲಸ ಸಹ ಈ ಕಾಂಗ್ರೆಸ್ನ ನಾಯಕರುಗಳು ಸಿದ್ದರಾಮಯ್ಯನವರಿಂದ ಹಿಡಿದು ದಿನೇಶ್ ಗುಂಡೂರಾವ್ ಅವರಿಗೆ, ಡಿ ಕೆ ಶಿವಕುಮಾರನ್ನ ಸೇರಿಸ್ಕೊಂಡು ಎಲ್ಲ ಕಡೆ ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಾವು ಬ್ರದರ್ಸು, ನೀವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾ ದೀಪಕ್ ರಾವ್ ಆದಿಯಾಗಿ ಪ್ರಶಾಂತ್ ಪೂಜಾರಿ ಇರ್ಬೋದು, ಮಡಿವಾಲ್ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಸುಹಾಸ್ ಶೆಟ್ಟಿ ಇರ್ಬೋದು, ಈ ರೀತಿಯ ಎಲ್ಲ ಕೊಲೆಗಳಿಗೆ ಸಹ ಕಾರಣ ದಿನೇಶ್ ಗುಂಡೂರಾವ್ ಮತ್ತು ಅವರ ಕಾಂಗ್ರೆಸ್ ಪಕ್ಷ ಮಾಡುತ್ತಿರುವಂಥ ತುಷ್ಟೀಕರಣ ರಾಜಕೀಯ. ಅದನ್ನು ಬಿಟ್ಟು ಬೇರೆ ಯಾವುದೇ ರಾಜಕಾರಣ ಸಹ ರಾಜಕೀಯ ಸಹ ಯಾರು ಸಹ ಮಾಡ್ತಾ ಇಲ್ಲ. ಬೇಜವಾಬ್ದಾರಿಯಿಂದ R S B J P ಇದಕ್ಕೆ ಕಾರಣ ಅಂತ ಹೇಳೋದಾದರೆ, ಅವರು ಒಮ್ಮೆ ತಾವು ಮಾಡುತ್ತಿರುವಂಥ ಕೆಲಸಗಳನ್ನು, ನಾವು ಹೇಳುತ್ತಿರುವಂಥ ಸ್ಟೇಟ್ಮೆಂಟ್ಗಳನ್ನು ಒಂದು ಒಂದೊಮ್ಮೆ ಪರಾಮರ್ಶಿಸಿ ನೋಡಿದರೆ ಬಹುಶಃ ಖಂಡಿತ ಅವರಿಗೆ ಸತ್ಯ ಅರ್ಥ ಆಗ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಏನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಬಹಳ ಬೇಜವಾಬ್ದಾರಿಯಿಂದ ಮಾತಾಡೋದನ್ನು ಅವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಇದ್ಕೊಂಡು ಆ ಜಿಲ್ಲಾ ಮಂತ್ರಿಗಳಾಗಿ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ. ಬೆಂಗಳೂರಲ್ಲಿ ಕೂತ್ಕೊಂಡು ರಿಮೋಟ್ ಕಂಟ್ರೋಲ್ ಮೂಲಕ ಜಿಲ್ಲೆನ ನಡೆಸುವ ಪ್ರಯತ್ನ ಮಾಡ್ತಿರುವಂಥ ಒಬ್ಬ ಮಂತ್ರಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಸಾವುಗಳನ್ನು ನೋವುಗಳನ್ನು ನಾವು ನೋಡಿದರೆ ಆಗ್ತಾಯಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಮತ್ತು ಅದರ ತುಷ್ಟೀಕರಣ ರಾಜಕೀಯ. ಮೊದಲಿಂದ ಸಹ ಡೇ ಒನ್ನಿಂದ ಅವರು ರಾಜಕೀಯದಲ್ಲಿ ತುಷ್ಟೀಕರಣ ನೀತಿಯನ್ನು ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಪ್ರೇರಣೆ ಕೊಡುವಂಥ ವಿಷಯಗಳನ್ನು ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಧೈರ್ಯ ತುಂಬಿಸುವಂಥ ಕೆಲಸ ಸಹ ಈ ಕಾಂಗ್ರೆಸ್ನ ನಾಯಕರುಗಳು ಸಿದ್ದರಾಮಯ್ಯನವರಿಂದ ಹಿಡಿದು ದಿನೇಶ್ ಗುಂಡೂರಾವ್ ಅವರಿಗೆ, ಡಿ ಕೆ ಶಿವಕುಮಾರನ್ನ ಸೇರಿಸ್ಕೊಂಡು ಎಲ್ಲ ಕಡೆ ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಾವು ಬ್ರದರ್ಸು, ನೀವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾ ದೀಪಕ್ ರಾವ್ ಆದಿಯಾಗಿ ಪ್ರಶಾಂತ್ ಪೂಜಾರಿ ಇರ್ಬೋದು, ಮಡಿವಾಲ್ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಸುಹಾಸ್ ಶೆಟ್ಟಿ ಇರ್ಬೋದು, ಈ ರೀತಿಯ ಎಲ್ಲ ಕೊಲೆಗಳಿಗೆ ಸಹ ಕಾರಣ ದಿನೇಶ್ ಗುಂಡೂರಾವ್ ಮತ್ತು ಅವರ ಕಾಂಗ್ರೆಸ್ ಪಕ್ಷ ಮಾಡುತ್ತಿರುವಂಥ ತುಷ್ಟೀಕರಣ ರಾಜಕೀಯ. ಅದನ್ನು ಬಿಟ್ಟು ಬೇರೆ ಯಾವುದೇ ರಾಜಕಾರಣ ಸಹ ರಾಜಕೀಯ ಸಹ ಯಾರು ಸಹ ಮಾಡ್ತಾ ಇಲ್ಲ. ಬೇಜವಾಬ್ದಾರಿಯಿಂದ R S B J P ಇದಕ್ಕೆ ಕಾರಣ ಅಂತ ಹೇಳೋದಾದರೆ, ಅವರು ಒಮ್ಮೆ ತಾವು ಮಾಡುತ್ತಿರುವಂಥ ಕೆಲಸಗಳನ್ನು, ನಾವು ಹೇಳುತ್ತಿರುವಂಥ ಸ್ಟೇಟ್ಮೆಂಟ್ಗಳನ್ನು ಒಂದು ಒಂದೊಮ್ಮೆ ಪರಾಮರ್ಶಿಸಿ ನೋಡಿದರೆ ಬಹುಶಃ ಖಂಡಿತ ಅವರಿಗೆ ಸತ್ಯ ಅರ್ಥ ಆಗ್ಬೋದು.